Bigg Boss season ಹನ್ನೆರಡು ಒಂದು ಬಾರಿ ಮಹಾ ಸಂಕಷ್ಟದಿಂದ ಪಾರಾಗಿ ಬಂದಿದ್ರೆ, ಇತ್ತ ಆಟಗಾರರ ಚೇಷ್ಟೆ ಕುಚೇಷ್ಟೆಗಳು ಮತ್ತೊಂದು ಸಂಕಷ್ಟಕ್ಕೆ ಕಾರಣವಾಗಿದೆ. ಗಿಲ್ಲಿ ನಟನ ಆ ಒಂದು ನಡೆಗೆ ಇದೀಗ ಮಹಿಳಾ ಆಯೋಗ ಎಂಟ್ರಿ ನೀಡಿದ್ದು, ಬಿಗ್ ಬಾಸ್ ಸ್ಪರ್ಧಿ Gilli Nata ಕಾನೂನು ಸಂಕಷ್ಟ ಎದುರಿಸ್ತಾರಾ ಅನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ.
ಗಿಲ್ಲಿ ನಟನಿಗೆ ಎದುರಾಗುತ್ತಾ ಕಾನೂನು ಸಂಕಷ್ಟ? ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನ ವಿರುದ್ಧ ದೂರು, ತನಿಖೆ ನಡೆಸಿ ವರದಿ ನೀಡಿ ಎಂದ ಮಹಿಳಾ ಆಯೋಗ.
ಇಲ್ಲಿಂದ ಎತ್ಕೋವಲೆ ತಿರ್ಗಾ ಬಟ್ಟೆ ಯಾವ್ಯಾವ ಇದಾವ ನೋಡ್ತೀನಿ.
ನಿನ್ನ ಗಿಲ್ಲಿ.
ಏನ್ ಮಾಡಿದ್ಯಾ ಬಟ್ಟೆನ ಅದನ್ನ?
ಬಕೆಟ್ ಯಾಕೆ ಕೊಟ್ಟಿಲ್ಲ ನೀನು?
ಹತ್ತು ನಿಮಿಷ ಸ್ನಾನ ಮಾಡ್ಕೊಂಡ್ ಬರೋದೊಳಗೆ ಗಿಲ್ಲಿ ನಿಜವಾಗ್ಲೂ ಹೇಳ್ತಾ ನಿನ್ ಬಟ್ಟೆ ಬಿಟ್ಟಿದ್ಯಲ್ಲ ಗಿಲ್ಲಿ ನಾನು.
ನೀ ನೀನವೆಲ್ಲ ಬೇಡ, ನನಗೆ ನೀರ್ ಬೇಕಿತ್ತು.
ಅಷ್ಟು ಗೊತ್ತಾಗಲ್ಲ ನಿನ್ಗೆ?
ನೀನ್ ನೀರ್ ಕೊಡ್ಬೇಕು ಅಂತ ತಗೋದ ತಾನೆ.
ಆ ಐದು ನಿಮಿಷ ತಾನೇ ನಾನು ಅಷ್ಟೇ ಐದು ನಿಮಿಷ ಐದು ನಿಮಿಷ ಟಚ್ ಮಾಡ್ಲಿಕ್ಕೆ
ಏಯ್, ಟಚ್ ಗಿಚ್ ಮಾಡ್ಬೇಡ.
ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ವಿಘ್ನಗಳ ಮೇಲೆ ವಿಘ್ನ ಎದುರಾಗ್ತಾನೆ ಇದೆ. ಸೀಸನ್ ಆರಂಭವಾಗ್ತಾ ಇದ್ದಂತೆ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೀತಾ ಇದ್ದ ಜಾಗವನ್ನ ಕ್ಲೋಸ್ ಮಾಡಲಾಗಿತ್ತು. ಜಾಲಿವುಡ್ ಸ್ಟುಡಿಯೋಗೆ ಬೀಗ ಹಾಕಲಾಗಿತ್ತು. ಅದಾದ ಬಳಿಕ ಬಿಗ್ ಬಾಸ್ ಮತ್ತೆ ಆರಂಭವಾಗಿ ಸುಂದರವಾಗಿ ಮೂಡಿ ಬರ್ತಾ ಇರುವ ಸಂದರ್ಭದಲ್ಲೇ ಸ್ಪರ್ಧಿಗಳು ಮಾಡಿದ ಕುಚೇಷ್ಟೆಯಿಂದಾಗಿ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗದಲ್ಲಿ ದೂರು ದಾಖಲಾಗಿದೆ.
ಏನ್ ಮಾಡಿದ್ಯಾ ಬಟ್ಟೆನ ಅದನ್ನ?
ಬಕೆಟ್ ಯಾಕೆ ಕೊಟ್ಟಿಲ್ಲ ನೀನು?
ಸ್ನಾನ ಮಾಡ್ಕೊಂಡ್ ಬರೋದೊಳಗೆ ಗಿಲ್ಲಿ ನಿಜವಾಗ್ಲೂ ಹೇಳ್ತಾ ಬಿಟ್ಟಿದ್ಯಲ್ಲ ಗಿಲ್ಲಿ ನಾನು.
ನೀ ನೀನವೆಲ್ಲ ಬೇಡ, ನನಗೆ ನೀರ್ ಬೇಕಿತ್ತು.
ಅಷ್ಟು ಗೊತ್ತಾಗಲ್ಲ ನಿನ್ಗೆ?
ನೀನ್
ಕಳೆದ ಎರಡು ವಾರದ ಹಿಂದೆ ಬಿಗ್ ಬಾಸ್ ಸ್ಪರ್ಧಿ ರಿಷಾ ಹಾಗೂ ಗಿಲ್ಲಿ ನಟನ ನಡುವೆ ಜಗಳ ನಡೆದಿತ್ತು. ಈ ವೇಳೆ ರಿಷಾ ಬಟ್ಟೆಗಳನ್ನ Gilli Nata ವಾಶ್ರೂಮ್ಗೆ ತಂದು ಹಾಕಿದ್ರು. ಈ ವಿಚಾರ ಜಗಳದ ತೀವ್ರತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಇದೇ ವಿಚಾರ ಕರ್ನಾಟಕದಾದ್ಯಂತ ಪರ ವಿರೋಧ ಚರ್ಚೆಗೂ ಗ್ರಾಸವಾಗಿತ್ತು. ಅದಾದ ಬಳಿಕ kicchasudeep ಆ ವಿಚಾರ ಪ್ರಸ್ತಾಪಿಸಿ ಕ್ಲಾಸನ್ನ ತೆಗೆದುಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ವಿಚಾರ ತಣ್ಣಗಾಗಿದ್ರು ಹೊರಗಡೆ ಮಾತ್ರ ಹೊತ್ತಿ ಉರಿತಾ ಇದೆ. ರಿಷಾ ಬಟ್ಟೆಯನ್ನ ವಾಶ್ರೂಮ್ನಲ್ಲಿ ಬಿಸಾಕಿದ ವಿಚಾರದ ವಿರುದ್ಧ ಮಹಿಳೆಯೊಬ್ಬರು ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಮಹಿಳೆಯ ದೂರಿನ ಆಧಾರದ ಮೇಲೆ ಮಹಿಳಾ ಆಯೋಗ ಗಿಲ್ಲಿ ನಟನ ವಿರುದ್ಧ ದೂರು ದಾಖಲಿಸಿಕೊಂಡಿದೆ.
ಈಗ ಗೊತ್ತಾಯ್ತದ ನನ್ಗೇನ್ ಹೇಳ್ತೆ? ನಾನೇನ್ ಹೇಳ್ದೆ? ಬಕೆಟ್ ನೀರ್ ಬೇಕು ಅಂದೆ, ನೀನೇನ್ ಮಾಡ್ದೆ?
ಇನ್ನು ಪ್ರಕರಣಕ್ಕೆ ಎಂಟ್ರಿಯಾಗಿರೋ ಮಹಿಳಾ ಆಯೋಗ ಬೆಂಗಳೂರು ಕಮಿಷನರ್ಗೆ ಪತ್ರ ಬರೆದಿದೆ. ದೂರು ಅರ್ಜಿಯನ್ನ ನಿಯಮಾನುಸಾರ ಪರಿಶೀಲಿಸಿ ಕೈಗೊಂಡ ಕ್ರಮದ ವರದಿಯನ್ನ ಆಯೋಗಕ್ಕೆ ಕೊಡುವಂತೆ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ.
ಮಾನ ಮರ್ಯಾದೆ ಇಲ್ವಾ ಹೇಳಿ? ನೀ ಒಗ್ದಿರೋ ಬಟ್ಟೆಗಳನ್ನ ಒಗ್ದಿರೋ ಬಟ್ಟೆ ಇಲ್ಲ ಅಂತ ಹೇಳ್ತಾ ಇದೀನಿ.
ನಿಂಗ್ ಮಾನ ಮರೋದಿಲ್ವಾ? ನೀರ್ ಕೊಡು ಅಂತ ಬಕೆಟ್ ತಗೊಂಬಿಟ್ಟು.
ಐದು ನಿಮಿಷ ಐದು ನಿಮಿಷ ಹಿಂಗ್ ಮಾಡ್ತೀಯ ನೀನು?
ಒಟ್ನಲ್ಲಿ ಚೇಷ್ಟೆ ಕುಚೇಷ್ಟೆಗಳಿಂದ ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನ ಮೇಲೆ ದೂರು ದಾಖಲಾಗಿದ್ದು, ತನಿಖೆ ನಡೆಸುವಂತೆ ಆಯೋಗ ತಿಳಿಸಿದ್ರೆ ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನಿಗೆ ಕಾನೂನು ಸಂಕಷ್ಟ ಎದುರಾಗುವ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಾ ಇದೆ.
ಲಾ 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 ಲಾ.
Charan Moodbidri, Metro Bureau, Guarantee News, Bengaluru.